ಗೌರಿ ಹಬ್ಬ 2025ರ ಶುಭ ಮುಹೂರ್ತ, ಪೂಜಾ ವಿಧಾನ ಮತ್ತು ಈ ಹಬ್ಬದ ವಿಶೇಷತೆಗಳೇನು? ಗಣೇಶ ಚತುರ್ಥಿಯ ಹಿಂದಿನ ದಿನ ಸ್ವರ್ಣಗೌರಿ ವ್ರತವೆಂದು ಕರೆಯಲಾಗುವ ಗೌರಿ ಹಬ್ಬವನ್ನು ಆಚರಿಸಲಾಗುವುದು. ಈ ಹಬ್ಬವು ಮಹಿಳೆಯರಿಗೆ ಸೀಮಿತವಾದ ಹಬ್ಬವಾಗಿದೆ. 2025ರ ಗೌರಿ ಹಬ್ಬವನ್ನು ಆಚರಿಸಲು ಶುಭ ಮುಹೂರ್ತ ಯಾವುದು? ಗೌರಿ ಹಬ್ಬದ ದಿನ ಪೂಜೆಯನ್ನು ಮಾಡುವುದು ಹೇಗೆ? ಗೌರಿ ಹಬ್ಬದ ಮಹತ್ವ ಮತ್ತು ವಿಶೇಷತೆಗಳೇನು ಎಂಬುದನ್ನು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಗಣೇಶ ಹಬ್ಬವನ್ನು ಆಚರಿಸುವುದಕ್ಕೂ ಒಂದು ದಿನ ಮೊದಲು ನಾವು ಗೌರಿ ಹಬ್ಬವನ್ನು ಆಚರಿಸುತ್ತೇವೆ. ಆ ಗೌರಿ ಹಬ್ಬವು ಪಾರ್ವತಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಈ ದಿನದಂದು ಪಾರ್ವತಿ ದೇವಿಯನ್ನು ಗೌರಿಯಾಗಿ ಪೂಜಿಸಲಾಗುತ್ತದೆ. ಈ ಶುಭ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘ ಆಯುಷ್ಯವನ್ನು ಕೋರಿ ವ್ರತವನ್ನು ಆಚರಿಸುತ್ತಾರೆ. ಗೌರಿ ಹಬ್ಬವನ್ನು ಆಚರಿಸುವುದರಿಂದ ಕೌಟುಂಬಿಕ ಸಮೃದ್ಧಿ ಮತ್ತು ಯಶಸ್ಸು ಕೂಡ ಪಡೆದುಕೊಳ್ಳಬಹುದು. ಈ ವ್ರತವನ್ನು ವಿವಾಹಿತ ಮಹಿಳೆಯರು ಮಾತ್ರವಲ್ಲ, ಮದುವೆಯಾಗದ ಕನ್ಯೆಯರೂ ಸಹ ಮಾಡಬಹುದು. ಈ ವ್ರತವನ್ನು ಮಾಡುವುದರಿಂದ ಅವರು ಉತ್ತಮ ಅಥವಾ ಬಯಸಿದ ವರವನ್ನು ಜೀವನ ಸಂಗಾತಿಯಾಗಿ ಪಡೆದುಕೊಳ್ಳುತ್ತಾರೆ. ಮೊದಲನೆಯದಾಗಿ ಗೌರಿ ಪ್ರತಿಷ್ಠಾಪನೆ ಮಾಡಲು ಶುಭ ಮುಹೂರ್ತಗಳನ್ನು ತಿಳಿದುಕೊಳ್ಳೋಣ. ಗೌರಿ ಹಬ್ಬದ ದಿನಾಂಕ ಅಂದರೆ 2025ರ ಆಗಸ್ಟ್ 26ರ ಮಂಗಳವಾರದಂದು ಗೌರಿ ಪೂಜೆಯನ್ನು ನೆರವೇರಿಸಲಾಗುವುದು. ಮೊದಲನೇ ಶುಭ ಮುಹೂರ್ತ ಬಂದು ಮುಂಜಾನೆ 6 ಗಂಟೆ 6 ನಿಮಿಷದಿಂದ ಬೆಳಗ್ಗೆ 8 ಗಂಟೆ 36 ನಿಮಿಷದವರೆಗೆ ಇರುತ್ತದೆ. ಇನ್ನು ತದಿಗಿ ತಿಥಿ ಆರಂಭವಾಗುವುದು ಮಧ್ಯಾಹ್ನ 2 ಗಂಟೆ 4 ನಿಮಿಷಕ್ಕೆ. ತದಿಗಿ ತಿಥಿ ಮುಕ್ತಾಯವಾಗುವುದು 3 ಗಂಟೆ 24 ನಿಮಿಷದವರೆಗೂ. ಇನ್ನು ಗೌರಿ ಹಬ್ಬದ ವಿಶೇಷತೆಗಳೇನು? ಗೌರಿ ಹಬ್ಬವು ಪಾರ್ವತಿ ದೇವಿಯ ರೂಪವಾದ ಗೌರಿ ದೇವಿಗೆ ಸಮರ್ಪಿತವಾದ ಹಬ್ಬವಾಗಿದೆ. ಗೌರಿ ದೇವಿಯು ಶಾಂತ, ಶಕ್ತಿ, ಶುದ್ಧತೆ ಮತ್ತು ಸಮೃದ್ಧಿಯನ್ನು ಸಹಕಾರಗೊಳಿಸುವ ದೇವತೆಯಾಗಿದ್ದಾಳೆ. ಈ ಶುಭ ದಿನದಂದು ವಿವಾಹಿತ ಮಹಿಳೆಯರು ತಮ್ಮ ಪತಿಯ ದೀರ್ಘಾಯುಷ್ಯಕ್ಕಾಗಿ ವ್ರತವನ್ನು ಮಾಡುತ್ತಾರೆ. ಕನ್ಯೆಯರು ಬಯಸಿದ ಜೀವನ ಸಂಗಾತಿಯನ್ನು ಪಡೆಯುವುದಕ್ಕಾಗಿ ಈ ವ್ರತವನ್ನು ಮಾಡಬೇಕಾಗುತ್ತದೆ. ಗೌರಿ ಮತ್ತು ಗಣೇಶ ಅಂದರೆ ತಾಯಿ ಮತ್ತು ಮಗನ ಬಾಂಧವ್ಯವನ್ನು ಹೆಚ್ಚಿಸುವುದಕ್ಕಾಗಿ ಈ ವ್ರತವನ್ನು ಆಚರಿಸಲಾಗುವುದು. ಇನ್ನು ಗೌರಿ ಹಬ್ಬವನ್ನು ಆಚರಿಸುವುದು ಹೇಗೆ, ಪೂಜಾ ವಿಧಿ ವಿಧಾನಗಳೇನು ಎಂಬುದನ್ನು ತಿಳಿದುಕೊಳ್ಳೋಣ. ಗೌರಿ ಹಬ್ಬದ ದಿನದಂದು ಮುಂಜಾನೆ ಮಹಿಳೆಯರು ಬೇಗ ಎದ್ದು ಪವಿತ್ರ ಸ್ನಾನವನ್ನು ಮಾಡುವ ಮೂಲಕ ಶುದ್ಧರಾಗಬೇಕು. ಸ್ನಾನವನ್ನು ಮಾಡಿದ ಬಳಿಕ ದೇವರ ಕೋಣೆಯನ್ನು ಸ್ವಚ್ಛ ಮಾಡಿ ಬಳಿಕ ಆ ಸ್ಥಳದಲ್ಲಿ ಒಂದು ಮರದ ಪೀಠವನ್ನು ಶುದ್ಧಗೊಳಿಸಿ ಅದರ ಮೇಲೆ ಶಿವ ಮತ್ತು ಪಾರ್ವತಿ ದೇವಿಯ ವಿಗ್ರಹವನ್ನು ಅಥವಾ ಫೋಟೋವನ್ನು ಇಡಬೇಕು. ನಂತರ ಫೋಟೋದ ಮುಂದೆ ಜೋಡಿಸಿದ ದೀಪಗಳನ್ನು ಬೆಳಗಿಸಬೇಕು. ತುಪ್ಪದ ದೀಪಗಳನ್ನು ಬೆಳಗಿಸುವುದು ಅತ್ಯಂತ ಶುಭಕರ. ಈ ಶುಭ ದಿನದಂದು ಗೌರಿಗೆ ಹೂವುಗಳು, ಬಟ್ಟೆ, ಆಭರಣ ಮತ್ತು ಸುಮಂಗಲಿಯರು ಬಳಸುವಂತಹ ಅಲಂಕಾರಿಕ ವಸ್ತುಗಳನ್ನು ಅರ್ಪಿಸಬೇಕು. ಸಿಹಿಯನ್ನು ನೈವೇದ್ಯವಾಗಿ ತಯಾರಿಸಿ ನೈವೇದ್ಯ ಮಾಡಿ. ಈ ದಿನ ಶಿವ ಪಾರ್ವತಿಯರ ಮಂತ್ರಗಳನ್ನು ಪಠಿಸಬೇಕು. ಸೂರ್ಯಾಸ್ತದ ನಂತರ ಉಪವಾಸವನ್ನು ಬಿಟ್ಟು ಕುಟುಂಬದ ಎಲ್ಲ ಸದಸ್ಯರಿಗೂ ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ನೀಡಬೇಕು. ಈ ದಿನ ಕುಟುಂಬದ ಹಿರಿಯರು ಅಥವಾ ಅತ್ತೆ ಮಾವನ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ತೆಗೆದುಕೊಳ್ಳುವುದು ಅತ್ಯಂತ ಮಂಗಳಕರವಾಗಿದೆ. ಗೌರಿ ಹಬ್ಬದ ದಿನದಂದು ಶಿವ ಪಾರ್ವತಿಯರ ದೇವಸ್ಥಾನಕ್ಕೆ ತಪ್ಪದೇ ಭೇಟಿ ನೀಡಿ. ಗೌರಿ ಹಬ್ಬವನ್ನು ವಿಶೇಷವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ಈ ದಿನದಂದು ಗೌರಿಯನ್ನು ಪೂಜಿಸುವುದರಿಂದ ಆಕೆಗೆ ಮತ್ತು ವಿವಾಹಿತ ಮಹಿಳೆಯರಿಗೆ ಬಾಗಿನವನ್ನು ನೀಡುವುದರಿಂದ ಆಕೆಯ ಪತಿಯ ದೀರ್ಘಾಯುಷ್ಯವನ್ನು ಪಡೆದುಕೊಳ್ಳುತ್ತಾಳೆ. ಅವರ ವೈವಾಹಿಕ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಶಾಶ್ವತವಾಗಿ ನೆಲೆಸುತ್ತದೆ.